ಒಟ್ಟಾರೆ ರಾಜ್ಯದಲ್ಲಿ ಮೊದಲಿಂದಲೂ ಕಾಂಗ್ರೆಸ್ ಅವರು ಜಾತಿ ಜಾತಿಗಳನ್ನ ಎತ್ತುಕಟ್ಟುವಂಥದ್ದು, ಜಾತಿಗಳ ಮಧ್ಯೆ ಜಾತಿಗಳ ಮಧ್ಯದಲ್ಲಿ ಬಿರುಕನ್ನು ತರುವಂಥದ್ದು, ದ್ವೇಷ ವೈಮನಸ್ಸನ್ನು ತರುವಂಥ ಪ್ರಯತ್ನವನ್ನ ಈ ಕಾಂಗ್ರೆಸ್ನವರು ಮೊದಲಿಂದಲೂ ಮಾಡ್ಕೊಂಡ್ ಬಂದಿರುವಂಥದ್ದು. ಈಗ ಮುಂದುವರೆದು ಏನೊಂದು ಹತ್ತು ವರ್ಷದ ಹಿಂದೆ ಮಾಡಿದ್ದನ್ನ ಪುನರ್ ಪರಿಶೀಲನೆ ಮಾಡಿ ಮತ್ತೊಮ್ಮೆ ನೀವು ಮಾಡಬೇಕು ಅನ್ನುವಂಥ ಒತ್ತಾಯ ಇಡೀ ಸಮಾಜದಲ್ಲಿ ಇತ್ತು. ಮತ್ತೊಮ್ಮೆ ನೀವು ಮಾಡಬೇಕು ಅನ್ನುವಂಥ ಒತ್ತಾಯ ಇತ್ತು. ಯಾಕೆಂದ್ರೆ ಹತ್ತು ವರ್ಷದಿಂದ ಮಾಡಿದಾಗ ಸರಿಯಾಗಿ ಆಗಲಿಲ್ಲ, ವೈಜ್ಞಾನಿಕವಾಗಿ ಆಗಿರಲಿಲ್ಲ, ಎಲ್ಲರ ಮನೆಗೆ ಹೋಗಿರ್ಲಿಲ್ಲ, ಸೂಕ್ತವಾಗಿ ಆಗಿರಲಿಲ್ಲ, ಸರಿಯಾಗಿ ಏನು ಜಾತಿ ಗಣತಿ ಆಗಬೇಕು ಅನ್ನುವಂಥ ಒತ್ತಾಯ ಇತ್ತು, ಇಲ್ಲ ಅಂತ ಅಲ್ಲ. ಈಗ ಕೇಂದ್ರ ಸರ್ಕಾರನೇ ಇದು ಇತಿಹಾಸದಲ್ಲಿ ಎಪ್ಪತ್ತೇಳು ವರ್ಷದಲ್ಲಿ ಜಾತಿ ಗಣತಿಯನ್ನ ಸೆನ್ಸಸ್ ನಲ್ಲಿ ಆಗ್ತಿರ್ಲಿಲ್ಲ. ಜಾತಿ ಗಣತಿಯ ಜನಗಣತಿ ಮಾಡ್ತಿರ್ಬೇಕಾದ್ರೆ ಜಾತಿ ಗಣತಿ ಆಗ್ತಿರ್ಲಿಲ್ಲ, ಬೇರೆ ಎಲ್ಲ ಆಗ್ತಿತ್ತು. ಈ ಬಾರಿ ಕೇಂದ್ರ ಸರ್ಕಾರನೇ ಜಾತಿ ಗಣತಿಯನ್ನ ಮಾಡಬೇಕು ಅಂತ ನಿಶ್ಚಯ ಮಾಡಿರ್ಬೇಕಾದ್ರೆ ಅಧಿಕಾರನೂ ಕೇಂದ್ರ ಸರ್ಕಾರಕ್ಕೆ ಇರೋದು. ಹಾಗಾಗಿ ಅವ್ರು ಮಾಡ್ತಿರ್ಬೇಕಾದ್ರೆ ತಿರ್ಗಾ ನೀವು ಮಾಡುವಂತ ಅವಶ್ಯಕತೆ ಇಲ್ಲ ಅನ್ನೋದು ಅವಶ್ಯಕತೆ ಇಲ್ಲ. ಆ ಕೇಂದ್ರ ಸರ್ಕಾರ ಮಾಡ್ತಿರುವಂಥದ್ದು ಪರ್ಫೆಕ್ಟ್ ಆಗಿ ವ್ಯವಸ್ಥಿತವಾಗಿ ಎಲ್ಲ ಅಂಶಗಳನ್ನು ಒಳಗೊಂಡಂತೆ ಉತ್ತಮವಾಗಿ ಎಲ್ಲ ಡಾಕ್ಯುಮೆಂಟೇಶನ್ ಇರುತ್ತೆ, ಅದು ಪ್ರಕಾರವಾಗಿ ಮಾಡ್ಲಿಕ್ಕೆ ಆಗ್ತಿದೆ. ಹಾಗಾಗಿ ಈಗ ಕೇಂದ್ರ ಸರ್ಕಾರನೇ ಜಾತಿ ಜನಗಣತಿಯ ಜೊತೆಯಲ್ಲೇ ಜಾತಿ ಗಣತಿಯನ್ನು ಮಾಡ್ತಿರೋ ಕಾರಣದಲ್ಲಿ ಇದರ ಅವಶ್ಯಕತೆ ಇರಲ್ಲ. ಅದನ್ನು ಕಾದು ಆ ಗಣತಿಯನ್ನು ಬರುವಂಥದ್ದನ್ನು ನೀವು ತಗೊಂಡು ಮಾಡ್ಬೋದು. ನಿಮ್ಗೆ ಯಾವ ಕಾರಣಕ್ಕೆ ಏತಕ್ಕೆ ಬೇಕಾಗಿದೆಯೋ ಈ ಜಾತಿ ಗಣತಿ ಅಂಕಿ ಅಂಶಗಳು ಸರ್ಕಾರಕ್ಕೆ ಬೇಕಾಗಿರುವಂಥ ಮಾಹಿತಿ ಸಿಗುವಂಥದ್ದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಯಾಕೆ ತೀರ್ಮಾನ ಕಾಲ್ತುಳಿತ ಅಪಮಾನ ಅಂತ?
ಇದ್ರೂ ಇರ್ಬೋದು, ಇದ್ರೂ ಇರ್ಬೋದು, ಇದ್ರೂ ಇರ್ಬೋದು, ಇದ್ರೂ ಇರ್ಬೋದು, ಆ ಕಾರಣದಲ್ಲಿ ಇದ್ರೂ ಇರ್ಬೋದು, ಅಥವಾ ಭಗವಂತ ಅವರಿಗೆ ಏನೋ ಜ್ಞಾನ ಕೊಟ್ಟಿರ್ಬೋದೇನೋ, ತಿಳುವಳಿಕೆನೂ ಕೊಟ್ಟಿರ್ಬೋದು, ಅಥವಾ ಇಶ್ಯೂವನ್ನ ಡೈವರ್ಟ್ ಮಾಡೋಕ್ಕೂ ಮಾಡಿರ್ಬೋದು, ಅಥವಾ ತಿಳುವಳಿಕೆ ಬಂದು ಮಾಡಿರ್ಬೋದು, ಅಥವಾ ನಾವು ಮಾಡ್ತಿರೋ ತಪ್ಪು ಅಂತ ತಿಳುವಳಿಕೆ ಆಗಿನೂ ಸೂಕ್ತವಾಗಿ ತೋರಿಸಿರ್ಬೋದು. ಬಟ್ ಕಾಲ ತಗೊಂಡಿರೋ ಕಾಲ ಈ ಸಮಾಜದಲ್ಲಿ ಆಕ್ರೋಶ ಗಗನಕ್ಕೇರಿ ಸರ್ಕಾರದ ವಿರುದ್ಧವಾಗಿ, ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಜನರ ಆಕ್ರೋಶ ಮುಗಿಲಿಗೇರಿದೆ. ಇದೊಂದು ಸರ್ಕಾರ ಜನ ಆಕ್ರೋಶ ಎಷ್ಟಿಗಿದೆ ಅಂದ್ರೆ ಜನ ಬೀದಿಗೆ ಬಂದು ಈ ಸರ್ಕಾರವನ್ನು ತರಾಟೆ ತಗೊಳ್ಳುವಂಥದ್ದು ಅಷ್ಟು ಆಕ್ರೋಶ ಇದೆ ಜನರಿಗೆ. ಇಂಥ ಕೆಟ್ಟ ಸರ್ಕಾರ, ದುಷ್ಟ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಇಂಥ ಕಾಂಗ್ರೆಸ್ ಸರ್ಕಾರ ದುಷ್ಟ ಸರ್ಕಾರ, ಜನವಿರೋಧಿ, ಜನರ ಜೀವಕ್ಕೆ ಬೆಲೆ ಕೊಡೋದಂತ, ಗೌರವಿಸದಂತ ಇದೊಂದು ಸರ್ಕಾರನ ಅಂತ ಜನರ ಆಕ್ರೋಶ ಮುಗಿಲಿಗಿದೆ. ಆದರೂ ಅದ್ರ ಮಧ್ಯದಲ್ಲಿ ಏನೋ ಒಂದು ಮಾಡಬೇಕು ಅಂತ ಇಂಥ ಗೊಂದಲ ನಿರ್ಮಾಣ ಮಾಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಆದರೂ ಸಹ ರಿವೈಸ್ ಮಾಡ್ಕೊಂಡಿರೋದು ಒಳ್ಳೆಯದು, ರಿವೈಸ್ ಮಾಡ್ಕೊತಿರೋದು ಒಳ್ಳೆಯದು. ಬಟ್ ಏನಂದ್ರೆ ಕೇಂದ್ರ ಸರ್ಕಾರ ಮಾಡ್ತಿರೋದ್ರಿಂದ ತಿರ್ಗಿ ಹಣ ಖರ್ಚು ಮಾಡುವಂಥ ಅವಶ್ಯಕತೆ ಇಲ್ಲ. ಮತ್ತು ವ್ಯಾಲಿಡಿಟಿ ಈಗ ನೀವು ಒಂದು ಮಾಡೋದು, ಕೇಂದ್ರ ಸರ್ಕಾರ ಮಾಡಿದಾಗ ವ್ಯಾಲಿಡಿಟಿ ಗೊಂದಲ ನಿರ್ಮಾಣ ಮಾಡೋದು, ಇವೆಲ್ಲವೂ ಗೊಂದಲ ಮಾಡಬಾರ್ದು. ನಾವು ಏನು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇರ್ತೀವಿ, ಒಕ್ಕೂಟದ ವ್ಯವಸ್ಥೆಯಲ್ಲಿ ಏನು ಅಧಿಕಾರ ಸಂವಿಧಾನದ ಆಶಯ ಪ್ರಕಾರ, ಸಂವಿಧಾನದ ಪ್ರಕಾರವಾಗಿ ಒಂದು ಒಳ್ಳೆ ಮನಸ್ಸಿನಿಂದ, ಒಳ್ಳೆ ಉದ್ದೇಶದಿಂದ ಕೆಲಸ ಮಾಡಿ. ಯಾವಾಗ ಜನನೂ ಪ್ರೀತಿಸ್ತಾರೆ, ಜನರನ್ನು ಪ್ರೀತಿಸಿ, ಜನರ ಬಗ್ಗೆ ಕಾಳಜಿ ಇಟ್ಕೊಳ್ಳಿ. ಹಾಗಾಗಿ ಜನ ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ಕೊಟ್ಟಂಥ ಅಧಿಕಾರದಲ್ಲಿ ಉತ್ತಮವಾಗಿರುವಂಥ, ಸೂಕ್ತವಾಗಿರುವಂಥ, ನ್ಯಾಯಬದ್ಧವಾಗಿರುವಂಥ ನ್ಯಾಯಬದ್ಧವಾಗಿರುವಂಥ ಕಾನೂನುಬದ್ಧವಾಗಿರುವಂಥ ನಿರ್ಧಾರಗಳನ್ನ ತಗೊಳ್ಳಿ ಅಂತ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೀನಿ.